I can tell you one thing, I have sleepless nights thinking about it. My wife tells me every day, why are you getting so involved? But I am involved because I am worried about my country. I am worried about my lovely. You don't know how much it is impacting me. Just imagine how much it must be affecting those belonging to the minority community. It's really sad what is happening, and I don't know why nobody in this country wants to stand up and fight this kind of nonsense.
ಉತ್ತರ ಪ್ರದೇಶದ ಸಂಭಲ್ನಲ್ಲಿ ನಡೆದ ದುರಂತದ ಬೆನ್ನಿಗೆ ದೇಶದ ಅಗ್ರಗಣ್ಯ ವಕೀಲ ಕಣ್ಣೀರಿಟ್ಟಿದ್ದು ಯಾಕೆ? ದೇಶದ ಮಾಜಿ ಸಿಜೆಐ ಚಂದ್ರಚೂಡ್ ಅವರೇ Sambhal ದುರಂತಕ್ಕೆ ಹೊಣೆ ಅಂತ ಅವರು ಆರೋಪಿಸೋಕೆ ಕಾರಣವೇನು? ಸಂಭಲ್ನಲ್ಲಿ ನಡೆದಿರುವ ಘಟನೆಗೂ ಚಂದ್ರಚೂಡ್ ಅವರ ಈ ಹಿಂದಿನ ತೀರ್ಪಿಗೂ ಏನ್ ಸಂಬಂಧ? ಮಸೀದಿಗಳಲ್ಲಿ ಮಂದಿರ ಹುಡುಕುವ, ಅಲ್ಲಲ್ಲಿ ಅಗೆಯುವ, ಕೆದಕುವ ರಾಜಕೀಯದ ಬಗ್ಗೆ ಈ ಹಿರಿಯ ನ್ಯಾಯವಾದಿ ಕಣ್ಣೀರಿಟ್ಟು ಆತಂಕ ವ್ಯಕ್ತಪಡಿಸಿದ್ದು ಯಾಕೆ? ದೇಶದ ಅಗ್ರಗಣ್ಯ ವಕೀಲರಲ್ಲಿ ಒಬ್ಬರಾದ ಸುಪ್ರೀಂ ಕೋರ್ಟ್ ಬಾರ್ ಅಸೋಸಿಯೇಷನ್ ಮಾಜಿ ಅಧ್ಯಕ್ಷರಾದ Dushyant Dave ಮತ್ತೆ ನ್ಯಾಯಮೂರ್ತಿ ಚಂದ್ರಚೂಡ್ ವಿರುದ್ಧ ಗಂಭೀರ ಆರೋಪಗಳನ್ನ ಮಾಡಿದ್ದಾರೆ. ಇತಿಹಾಸ ನ್ಯಾಯಮೂರ್ತಿ ಚಂದ್ರಚೂಡ್ ಅವರನ್ನ ನೆನಪಿಸಿಕೊಳ್ಳೋದಿಲ್ಲ ಮತ್ತು ಅವರ ಅಧಿಕಾರಾವಧಿ ಪೂರ್ತಿಯಾಗಿ ಮರೆತು ಬಿಡುವಂತದ್ದು ಅಂತ ಈ ಹಿಂದೆ ಹೇಳಿದ್ದ ದವೆ ಈಗ Sambhal ದುರಂತದ ಬೆನ್ನಿಗೆ ಮತ್ತೆ ನ್ಯಾಯಮೂರ್ತಿ ಚಂದ್ರಚೂಡ್ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಚಂದ್ರಚೂಡ್ ಅವರ ಕಾರ್ಯವೈಖರಿಯಿಂದಾಗಿರುವ ದುರಂತಗಳ ಬಗ್ಗೆ ತೀವ್ರ ಆಕ್ರೋಶದಿಂದ ಹಾಗೂ ಭಾವನಾತ್ಮಕವಾಗಿ ಮಾತಾಡ್ತಾ ಕಣ್ಣೀರ್ ಹಾಕಿದ Dushyant Dave, ನಾನು ನಿದ್ದೆಯಿಲ್ಲದ ರಾತ್ರಿಗಳನ್ನ ಕಳೆದಿದ್ದೇನೆ, ನಾನು ಚಿಂತಿತನಾಗಿದ್ದೇನೆ. ಈ ಘಟನೆಗಳು ನನ್ನ ಮೇಲೆ ಇಷ್ಟೊಂದು ಪರಿಣಾಮ ಬೀರ್ತಾ ಇದ್ರೆ ಅಲ್ಪಸಂಖ್ಯಾತ ಸಮುದಾಯಗಳಿಗೆ ಸೇರಿದವರ ಮೇಲೆ ಎಂತಹ ಪರಿಣಾಮ ಬೀರ್ತಾ ಇರಬೇಕು? ಈ ದೇಶದ ಪ್ರಸ್ತುತ ಸನ್ನಿವೇಶ ಕುರಿತು ಯಾಕೆ ಯಾರೂ ಮಾತಾಡಲ್ಲ ಅಂತ ಪ್ರಶ್ನಿಸಿದ್ದಾರೆ.
I can tell you one thing, I have sleepless nights thinking about it. My wife tells me every day, why are you getting so involved? But I am involved because I am worried about my country. I am worried about my lovely. You don't know how much it is impacting me. Just imagine how much it must be affecting those belonging to the minority community. It's really sad what is happening, and I don't know why nobody in this country wants to stand up and fight this kind of nonsense.
ಇತ್ತೀಚೆಗೆ ಉತ್ತರ ಪ್ರದೇಶದ ಸಂಭಲ್ನಲ್ಲಿ ನಡೆದ ಹಿಂಸಾಚಾರ ಮತ್ತು ಮುಸ್ಲಿಂ ಯುವಕರ ಹತ್ಯೆ ಬಗ್ಗೆ ದವೆ ಮಾತಾಡ್ತಾ ಇದ್ರು. ದಿ ವೈರ್ಗಾಗಿ ಕರಣ್ ಥಾಪರ್ ಅವರಿಗೆ ನೀಡಿರುವ ಸಂದರ್ಶನದಲ್ಲಿ Dushyant Dave ದೇಶದ ಪ್ರಸಕ್ತ ಪರಿಸ್ಥಿತಿ ಮತ್ತು ಮಸೀದಿಗಳ ಅಡಿಯಲ್ಲಿ ಮಂದಿರ ಹುಡುಕುವ ರಾಜಕೀಯದ ಬಗ್ಗೆ ತೀವ್ರ ಆತಂಕ ವ್ಯಕ್ತಪಡಿಸಿದ್ದಾರೆ. ಸಂಭಲ್ನಲ್ಲಿ ನಡೆದ ಹಿಂಸಾಚಾರಕ್ಕೆ ಮತ್ತು ಹತ್ಯೆಗಳಿಗೆ ಭಾರತದ ಮಾಜಿ ಮುಖ್ಯ ನ್ಯಾಯಮೂರ್ತಿ ಚಂದ್ರಚೂಡ್ ಅವರೇ ನೇರ ಹೊಣೆ ಅಂತ Dushyant Dave ಹೇಳಿದ್ದಾರೆ. ನ್ಯಾಯಮೂರ್ತಿ DY Chandrachud ಅವರು ಭಾರತದ ಜನತೆ ಮತ್ತು ಸಂವಿಧಾನಕ್ಕೆ ಅಪಚಾರ ಮಾಡಿದ್ದಾರೆ. ನ್ಯಾಯಮೂರ್ತಿ ಚಂದ್ರಚೂಡ್ ಮತ್ತು ಅವರ ಸಹೋದ್ಯೋಗಿಗಳು ಈ ಹಿಂದಿನ ಸುಪ್ರೀಂ ಕೋರ್ಟ್ ಆದೇಶಗಳನ್ನು ಧಿಕ್ಕರಿಸಿದ್ದಾರೆ. ಅವರು ಕಾನೂನಿನ ನಿಯಮವನ್ನ ಅಂದ್ರೆ ರೂಲ್ ಆಫ್ ಲಾವನ್ನ ಮುರಿದಿಲ್ವಾ ಅಂತ ದವೆ ಪ್ರಶ್ನಿಸಿದ್ದಾರೆ. ನ್ಯಾಯಮೂರ್ತಿ ಚಂದ್ರಚೂಡ್ ಮುಸ್ಲಿಮರ ಮೇಲೆ ದಬ್ಬಾಳಿಕೆ ಮಾಡೋರಿಗೆ ಮತ್ತು ಮಂದಿರ ಮಸೀದಿ ಅಂತ ವಿಭಜಿಸಿ ಲಾಭ ಪಡೆಯೋರಿಗೆ ಬೇಕಾದಂತೆ ನಡೆದುಕೊಂಡಿದ್ದಾರೆ ಅಂತ ದವೆ ಆರೋಪಿಸಿದ್ದಾರೆ. ನ್ಯಾಯಮೂರ್ತಿ ಚಂದ್ರಚೂಡ್ ಅವರ ಕಾರ್ಯವೈಖರಿ ಮತ್ತು ಮೇ 2022ರ ಜ್ಞಾನವ್ಯಾಪಿ ಕುರಿತ ಅವರ ತೀರ್ಪನ್ನ ದವೆ ನೇರವಾಗಿ ಟೀಕಿಸಿದ್ದಾರೆ. ನ್ಯಾಯಮೂರ್ತಿ ಚಂದ್ರಚೂಡ್ ಅವರು ತಾವೇ ಭಾಗವಾಗಿದ್ದ ಅಯೋಧ್ಯ ತೀರ್ಪನ್ನು ಈ ಮೂಲಕ ಉಲ್ಲಂಘಿಸಿದ್ದಾರೆ ಅಂತ ದವೆ ಆರೋಪಿಸುತ್ತಾರೆ. ನ್ಯಾಯಾಂಗ ಕಾನೂನಿಗೆ ಬದ್ಧವಾಗಿರಬೇಕು, ಆದರೆ ಜ್ಞಾನವ್ಯಾಪಿ ಪ್ರಕರಣದಲ್ಲಿ ಅವರ ತೀರ್ಪು ಆಘಾತಕಾರಿ. ಚಂದ್ರಚೂಡ್ ಅವರ ಜಾತ್ಯತೀತತೆ ಮತ್ತು ಕಾನೂನಿನ ನಿಯಮದ ಕುರಿತು ವಿಶ್ವದಾದ್ಯಂತ ಉಪನ್ಯಾಸಗಳನ್ನ ನೀಡ್ತಾರೆ, ಆದರೆ ಅವರ ಜ್ಞಾನವ್ಯಾಪಿ ಕುರಿತ ತೀರ್ಪು ಇದೆಲ್ಲದಕ್ಕೂ ನೇರ ವಿರುದ್ಧವಾಗಿದೆ ಅಂತ ದವೆ ಹೇಳಿದ್ದಾರೆ. ಜ್ಞಾನವ್ಯಾಪಿ ತೀರ್ಪಿನಲ್ಲಿ ಚಂದ್ರಚೂಡ್ ಅವರು 1991ರ ಧಾರ್ಮಿಕ ಆಚರಣೆ ಸ್ಥಳಗಳ ಕಾಯ್ದೆಯನ್ನ ತಮ್ಮದೇ ರೀತಿಯಲ್ಲಿ ವಿಶ್ಲೇಷಿಸಿದ್ರು. ಪೂಜಾ ಸ್ಥಳಗಳ ಅಂದ್ರೆ ವಿಶೇಷ ನಿಯಮಾವಳಿಗಳು ಕಾಯ್ದೆ 1991ರಂತೆ ದೇಶದ ಸ್ವಾತಂತ್ರ್ಯ ಬಂದ ದಿನ ಅಂದ್ರೆ 1947ರ ಆಗಸ್ಟ್ 15ರ ನಂತರ ಯಾವ ಧಾರ್ಮಿಕ ಸ್ಥಳದಲ್ಲಿ ಯಾವ ಧರ್ಮದ ಆಚರಣೆ ಇತ್ತೋ ಅದೇ ಆಚರಣೆ ಮುಂದೆಯೂ ನಿರಂತರವಾಗಿ ಮುಂದುವರಿಬೇಕು ಅಂತ ಇದೆ. ಅಂತಹ ಪೂಜಾ ಸ್ಥಳಗಳ ಸ್ವರೂಪದ ಬಗ್ಗೆ ವಿವಾದ ಎಬ್ಬಿಸುವ ಪ್ರಕರಣಗಳನ್ನ ನ್ಯಾಯಾಲಯಗಳು ಪುರಸ್ಕರಿಸದಂತೆ ಅದು ನಿರ್ಬಂಧ ವಿಧಿಸುತ್ತೆ. ಅಲ್ಲದೆ ನ್ಯಾಯಾಲಯಗಳಲ್ಲಿ ಈಗಾಗಲೇ ಬಾಕಿ ಇರುವ ಇಂತಹ ಪ್ರಕರಣಗಳನ್ನ ಕೈಬಿಡುವಂತೆ ಅದು ಹೇಳುತ್ತೆ. ಈ ಕಾಯ್ದೆ ಪ್ರಕಾರ ಯಾವುದೇ ಧಾರ್ಮಿಕ ರಚನೆ ಈಗಿನ ಸ್ವರೂಪದಲ್ಲಿ ಇರಬೇಕಿದೆ. ಬಾಬ್ರಿ ಮಸೀದಿಗೆ ಈ ಕಾನೂನು ಅನ್ವಯಿಸಲ್ಲ ಅಂತಾನೂ ಆ ಕಾನೂನು ಹೇಳಿತ್ತು. ಅದು ಬಿಟ್ಟು ಎಲ್ಲ ಧಾರ್ಮಿಕ ಸ್ಥಳಗಳಿಗೆ ಈ ಕಾನೂನು ಅನ್ವಯಿಸುತ್ತೆ. ಧಾರ್ಮಿಕ ಸ್ಥಳಗಳ ಸ್ವರೂಪದ ಕುರಿತು ದಾಖಲಾದ ಪ್ರಕರಣಗಳನ್ನು ಈ ಕಾನೂನು ನಿರ್ಬಂಧಿಸುತ್ತೆ. ಆದರೆ ವಾರಣಾಸಿಯ ಜ್ಞಾನವ್ಯಾಪಿ ಮಸೀದಿ ಕೆಳಗೆ ಮಂದಿರ ಇತ್ತು ಅನ್ನೋ ಅರ್ಜಿಗೆ ಸಂಬಂಧಿಸಿದ ಪ್ರಕರಣದಲ್ಲಿ ತೀರ್ಪು ಕೊಡುವಾಗ ಧಾರ್ಮಿಕ ಸ್ಥಳವನ್ನ ಬದಲಾಯಿಸಲು ಸಾಧ್ಯವಿಲ್ಲ, ಆದರೆ ಧಾರ್ಮಿಕ ಸ್ಥಳದ ಚರಿತ್ರೆ ಮತ್ತು ಸ್ವರೂಪ ಎಂಥದ್ದಾಗಿತ್ತು ಅನ್ನೋದನ್ನ ಖಚಿತಪಡಿಸಿಕೊಳ್ಳೋದಕ್ಕೆ ಕಾಯ್ದೆ ನಿರ್ಬಂಧಿಸಿಲ್ಲ ಅಂತ ಚಂದ್ರಚೂಡ್ ಮೌಖಿಕವಾಗಿ ಹೇಳಿದ್ರು. ಅಂದ್ರೆ ಯಾವುದೇ ಮಸೀದಿ ಕೆಳಗೆ ಮಂದಿರ ಇತ್ತು ಅಂತ ಯಾರಾದ್ರೂ ಅರ್ಜಿ ಸಲ್ಲಿಸಿದ್ರೆ ಅದರ ಬಗ್ಗೆ ತಿಳಿದುಕೊಳ್ಳೋಕೆ ಯಾವುದೇ ಸಮಸ್ಯೆ ಇಲ್ಲ ಅಂತ ನ್ಯಾಯಮೂರ್ತಿ ಚಂದ್ರಚೂಡ್ ಹೇಳಿದ ಹಾಗಾಯ್ತು. ಈಗ ದೇಶದ ಅಲ್ಲಲ್ಲಿ ಹೀಗೆ ಆಗ್ತಿದೆ. ಯಾರಾದ್ರೂ ಹೋಗಿ ಈ ಮಸೀದಿ ಕೆಳಗೆ ಮಂದಿರ ಇತ್ತು ಅನ್ನೋ ಸಂಶಯ ಇದೆ, ಅದಕ್ಕಾಗಿ ಅಲ್ಲಿ ಸರ್ವೆ ನಡಿಬೇಕು ಅಂತ ಅರ್ಜಿ ಸಲ್ಲಿಸಿದ್ರೆ ಕೆಳ ನ್ಯಾಯಾಲಯಗಳು ತಕ್ಷಣ ಅದಕ್ಕೆ ಅವಕಾಶ ಕೊಡ್ತಿವೆ. ಧಾರ್ಮಿಕ ಸ್ಥಳವನ್ನ ಬದಲಾಯಿಸಲು ಸಾಧ್ಯವಾಗದೇ ಇದ್ರೆ ಇತಿಹಾಸವನ್ನ ಯಾಕೆ ಖಚಿತಪಡಿಸಿಕೊಳ್ಬೇಕು ಅಂತ ದವೆ ಪ್ರಶ್ನಿಸ್ತಾರೆ. ಈ ಕಾನೂನಿನ ಉದ್ದೇಶವನ್ನೇ ತಮ್ಮ ಅಭಿಪ್ರಾಯಗಳ ಮೂಲಕ ಚಂದ್ರಚೂಡ್ ಒಡೆದು ಹಾಕಿದ್ರು ಅಂತ ದವೆ ವಾದಿಸ್ತಾರೆ. ನ್ಯಾಯಮೂರ್ತಿ ಚಂದ್ರಚೂಡ್ ಭಾಗವಾಗಿದ್ದ ಪೀಠವೇ ನೀಡಿರುವ ಅಯೋಧ್ಯ ತೀರ್ಪು ಕೂಡ ಪೂಜಾ ಸ್ಥಳಗಳ ಕಾಯ್ದೆ 1991 ಶ್ಲಾಘಿಸುತ್ತೆ. 1991ರಲ್ಲಿ ಸಂಸತ್ತಿನಲ್ಲಿ ಜಾರಿಗೆ ತಂದ ಧಾರ್ಮಿಕ ಸ್ಥಳಗಳ ಕಾಯ್ದೆ ಸಂವಿಧಾನದ ಮೂಲಭೂತ ಮೌಲ್ಯಗಳನ್ನು ರಕ್ಷಿಸುತ್ತೆ ಮತ್ತು ಭದ್ರಪಡಿಸುತ್ತೆ. ಪೀಠಿಕೆಯು ಆಲೋಚನೆ, ಅಭಿವ್ಯಕ್ತಿ, ನಂಬಿಕೆ ಮತ್ತು ಆರಾಧನೆಯ ಸ್ವಾತಂತ್ರ್ಯವನ್ನ ರಕ್ಷಿಸುವ ಅಗತ್ಯವನ್ನ ಒತ್ತಿ ಹೇಳುತ್ತೆ. ಇದು ಮಾನವ ಘನತೆ ಮತ್ತು ಭ್ರಾತೃತ್ವವನ್ನ ಒತ್ತಿ ಹೇಳುತ್ತೆ. ಎಲ್ಲಾ ಧಾರ್ಮಿಕ ನಂಬಿಕೆಗಳ ಸಹಿಷ್ಣುತೆ, ಗೌರವ ಮತ್ತು ಸಮಾನತೆಯ ಸ್ವೀಕಾರವು ಭ್ರಾತೃತ್ವದ ಮೂಲಭೂತ ನಿಯಮವಾಗಿದೆ ಅಂತ ಹೇಳಿದ್ದು ಚಂದ್ರಚೂಡ್ ಭಾಗವಾಗಿದ್ದ ಪೀಠ. ಅಷ್ಟಕ್ಕೆ ನಿಲ್ಲದ ಪೀಠ ಸಂವಿಧಾನದ 51A ಅಡಿಯಲ್ಲಿರುವ ನಾಗರಿಕರ ಮೂಲಭೂತ ಕರ್ತವ್ಯಗಳನ್ನು ಉಲ್ಲೇಖಿಸುತ್ತೆ. ಸಂವಿಧಾನದ ಆದೇಶಗಳನ್ನ ಉಲ್ಲಂಘಿಸುವ ಯಾವುದನ್ನೂ ಮಾಡದಂತೆ ಖಚಿತಪಡಿಸಿಕೊಳ್ಳುವುದು ನಾಗರಿಕರ ಜವಾಬ್ದಾರಿಯೇ ಹೊರತು ಸರ್ಕಾರದ್ದಲ್ಲ ಅಂತ ಸುಪ್ರೀಂ ಕೋರ್ಟ್ ಅಯೋಧ್ಯ ತೀರ್ಪಿನಲ್ಲಿ ಹೇಳಿತ್ತು. ಆರಾಧನಾ ಸ್ಥಳಗಳ ಕಾಯ್ದೆಯು ಇತಿಹಾಸದಲ್ಲಿ ಹಿಂದಕ್ಕೆ ಹೋಗೋದನ್ನ ತಡೆಯುತ್ತೆ ಮತ್ತು ಇದು ನಮ್ಮ ಜಾತ್ಯತೀತ ಮೌಲ್ಯಗಳ ಅತ್ಯಗತ್ಯ ಲಕ್ಷಣವಾಗಿದೆ. ಕಾಯ್ದೆಯು ಇದನ್ನ ಕಾಪಾಡುವ ಶಾಸಕಾಂಗದ ಕ್ರಮವಾಗಿದೆ ಅಂತ ಸುಪ್ರೀಂ ಕೋರ್ಟ್ ಹೇಳಿತ್ತು. ಆದರೆ ಅದೇ ಚಂದ್ರಚೂಡ್ ಅವರು ಜ್ಞಾನವ್ಯಾಪಿ ಪ್ರಕರಣದಲ್ಲಿ ನೀಡಿದ ಮೌಖಿಕ ಅಭಿಪ್ರಾಯಗಳು ಈ ತೀರ್ಪಿಗೆ ನೇರ ವಿರುದ್ಧವಾಗಿತ್ತು ಅಂತ ದವೆ ಹೇಳ್ತಾರೆ. ಇನ್ನು Sambhal ಮೃತ್ಯುಗಳಿಗೆ ನ್ಯಾಯಾಂಗ ಹೊಣೆಯಲ್ವಾ ಅಂತ ದವೆ ಪ್ರಶ್ನಿಸ್ತಾರೆ. ಇತರ ನ್ಯಾಯಾಧೀಶರು ಚಂದ್ರಚೂಡ್ ಅಭಿಪ್ರಾಯದ ವಿರುದ್ಧ ನಿಲ್ಲಬೇಕಾಗಿತ್ತು ಅಂತ ದವೆ ಹೇಳ್ತಾರೆ. ಚಂದ್ರಚೂಡ್ ಅಪ್ರಾಮಾಣಿಕ ವ್ಯಾಖ್ಯಾನ ನೀಡಿದ್ದಾರೆ, ಅವು ಹಾನಿಕರ ಮತ್ತು ಉದ್ದೇಶಪೂರ್ವಕ ಅಂತ ದವೆ ಆರೋಪಿಸ್ತಾರೆ. ಇನ್ನು ಆರಾಧನಾ ಸ್ಥಳಗಳ ಕಾಯ್ದೆಯ ಸಾಂವಿಧಾನಿಕತೆಯನ್ನ ಪ್ರಶ್ನಿಸುವ ಅರ್ಜಿಗಳನ್ನ ಯಾಕೆ ತಿರಸ್ಕರಿಸಿಲ್ಲ ಅಂತ ದವೆ ಪ್ರಶ್ನಿಸ್ತಾರೆ. ಅಯೋಧ್ಯೆ ತೀರ್ಪಿನಲ್ಲಿ ಪರೋಕ್ಷವಾಗಿ ಕೋರ್ಟ್ ಈ ಕಾಯ್ದೆಯನ್ನ ಎತ್ತಿ ಹಿಡಿದಿತ್ತು ಅಂತ ದವೆ ಹೇಳ್ತಾರೆ. ಈ ಕಾಯ್ದೆಯನ್ನ ಸಂಸತ್ತಿನಲ್ಲೇ ಹಿಂಪಡೆಯೋದಕ್ಕೆ ದವೆ ಬಿಜೆಪಿಗೆ ನೇರ ಸವಾಲು ಹಾಕಿದ್ದಾರೆ. ಅದಕ್ಕೆ ಬಿಜೆಪಿಯ ಮಿತ್ರ ಪಕ್ಷಗಳೇ ಬೆಂಬಲಿಸಲ್ಲ ಅಂತಾನೂ ಹೇಳಿದ್ದಾರೆ. ಹೊಸ ಸಿಜೆಐ ನ್ಯಾಯಮೂರ್ತಿ ಖನ್ನಾ ನೇತೃತ್ವದಲ್ಲಿ ಹೊಸ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ನಡೆಯಲಿದೆ ಅಂತಾನೂ ದವೆ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಸಂವಿಧಾನವನ್ನ ಅವರು ಗೌರವಿಸ್ತಾರೆ. 2014ರಿಂದ 2024ರವರೆಗೆ ನಡೆದಿದ್ದನ್ನ ಸರಿಪಡಿಸ್ತಾರೆ. ನ್ಯಾಯಮೂರ್ತಿ ಖನ್ನಾ ಅವರ 7 ತಿಂಗಳ ಅಲ್ಪಾವಧಿಯ ಬಳಿಕವೂ ಅನೇಕ ಒಳ್ಳೆಯ ನ್ಯಾಯಾಧೀಶರು ಮತ್ತು ಅನೇಕ ಒಳ್ಳೆಯ ಮುಖ್ಯ ನ್ಯಾಯಮೂರ್ತಿಗಳು ಬರ್ತಿದ್ದಾರೆ. ನನಗೆ ಅವರ ಮೇಲೆ ಭರವಸೆ ಇದೆ ಅಂತ ದವೆ ಹೇಳ್ತಾರೆ. ನಾನು ಹೆಮ್ಮೆಯ ಹಿಂದೂ, ನಾನೂ ಬ್ರಾಹ್ಮಣ, ನಾನು ನನ್ನ ದೇವರುಗಳನ್ನ ಪೂಜಿಸ್ತೇನೆ, ಆದರೆ ನಾನು ಇತರ ಧರ್ಮಗಳನ್ನು ಗೌರವಿಸ್ತೇನೆ ಅಂತ ದವೆ ಹೇಳ್ತಾರೆ. ನಾವೀಗ ಮಂದಿರ ಮಸೀದಿ ಅನ್ನೋದನ್ನ ನಿಲ್ಲಿಸದೇ ಇದ್ರೆ ದೇಶ ಹೊತ್ತಿ ಉರಿಯತ್ತೆ ಅಂತ ದವೆ ಎಚ್ಚರಿಸಿದ್ದಾರೆ. ಸಂವಿಧಾನ ರಚನೆಯ ಅಲ್ಪಸಂಖ್ಯಾತರ ಸಮಿತಿಯ ಮುಖ್ಯಸ್ಥರಾಗಿದ್ದ ಸರ್ದಾರ್ ಪಟೇಲ್ ಮಾತುಗಳನ್ನು ದವೆ ನೆನಪಿಸಿಕೊಂಡಿದ್ದಾರೆ. ಹಿಂದೂಗಳು ಅಲ್ಪಸಂಖ್ಯಾತರೊಂದಿಗೆ ತಾರತಮ್ಯ ಮಾಡದೇ ಇದ್ರೆ ಬಲಿಷ್ಠ ಭಾರತ ನಿರ್ಮಾಣವಾಗತ್ತೆ ಅಂತ ಪಟೇಲ್ ಹೇಳಿದ್ರು. ಹಿಂದೂಗಳು ಅಲ್ಪಸಂಖ್ಯಾತರ ಸ್ಥಾನದಲ್ಲಿ ನಿಂತು ಆಲೋಚಿಸಬೇಕು ಅಂತ ಪಟೇಲ್ ಹೇಳಿದ್ರು. ಸರ್ದಾರ್ ಪಟೇಲ್ ಅವರ ಜನ್ಮ ದಿನಾಚರಣೆ ನಡೆಸುವ ಮೋದಿ ಇದನ್ನ ಯಾಕೆ ಪಾಲಿಸ್ತಿಲ್ಲ ಅಂತ ದವೆ ಪ್ರಶ್ನಿಸಿದ್ದಾರೆ. ಇನ್ನು Sambhal ವಿಷಯದಲ್ಲಿ ಸುಪ್ರೀಂ ತಡೆ ಸ್ವಾಗತಾರ್ಹ, ಆದ್ರೆ ಈ ರೀತಿ ಎಲ್ಲಾ ಪ್ರಕರಣಗಳನ್ನ ಸಂಪೂರ್ಣವಾಗಿ ನಿಲ್ಲಿಸಿದ್ರೆ ನನಗೆ ಸಂತೋಷವಾಗ್ತಿತ್ತು ಅಂತ ದವೆ ಹೇಳಿದ್ದಾರೆ. ಸಂದರ್ಶನದ ಕೊನೆಗೆ ಕಣ್ಣೀರ್ ಹಾಕ್ತಾ ಈ ರೀತಿಯ ಅಸಂಬದ್ಧ ಕ್ರಮಗಳ ವಿರುದ್ಧ ಹೋರಾಡೋಕೆ ಯಾರೂ ಯಾಕೆ ಬಯಸೋದಿಲ್ಲ ಅಂತ ಕೇಳಿದ್ದಾರೆ Dushyant Dave. ನಾವು ಇನ್ನೊಂದು ಪಾಕಿಸ್ತಾನ ಅಥವಾ ಬಾಂಗ್ಲಾದೇಶ ಆಗೋಕೆ ಬಯಸೋದಿಲ್ಲ, ನಾವು ಧಾರ್ಮಿಕ ಸಹಿಷ್ಣುತೆಯನ್ನ ಬಯಸ್ತೇವೆ ಅಂತ ದವೆ ಹೇಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.